ಹಾಯ್, ಹಲೋ, ನಮಸ್ಕಾರ. ಹಾಯ್, ನನ್ನ ಹೆಸರು ನರ್ಮದೆ ಅರವಿಂದ್.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Yallu s habalakatti YouTube ಚಾನೆಲ್ನ ಮತ್ತೊಂದು ಈ ವಿಡಿಯೋ ಲೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಲೈವ್ ಯಾಕೆ ಬಂದ್ವಿ ಅಂದರೆ, ಹಿಂಗೆ ಸುಮ್ಮನೆ ತಿಂಗಳಿಗೆ ಒಂದ್ಸಾರಿ ಆದರೂ ಲೈವ್ ಬರೋಣ ಅಂತೇಳಿ ಬಂದಿದ್ದೀವಿ. ಮತ್ತೊಂದು ಈ ವಿಡಿಯೋ ಲೈವ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ಲೈವ್ ಯಾಕೆ ಬಂದ್ವಿ ಅಂದ್ರೆ, ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಒಂದು ಯೂಟ್ಯೂಬ್ ಚಾನಲ್ನ ಇಲ್ಲಿವರೆಗೂ ಕೂಡ ಬೆಳೆಸಿದ್ದೀರಿ, ಇದೇ ರೀತಿ ಮುಂದೆ ಕೂಡ ಬೆಳೆಸಿ. ಈ ಹಿಂದೆ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಎಡಿಟಿಂಗ್ ವಿಡಿಯೋ ಬರ್ತಾ ಇದ್ವು. ಇನ್ನು ಮುಂದೆ ಯಾವುದೇ ರೀತಿ ಎಡಿಟಿಂಗ್ ವಿಡಿಯೋ ಬರೋದಿಲ್ಲ, ಯಾಕಂದರೆ ಕಂಟೆಂಟು ಚೇಂಜ್ ಮಾಡಿದ್ದೀನಿ. ಯಾಕಂದರೆ ಯಾವುದೇ ವ್ಯೂಸು ಬರಲಿಲ್ಲ ಎಡಿಟಿಂಗ್ ವಿಡಿಯೋಗೆ. ಹಾಗಾಗಿ ಈಗ ಕಂಟೆಂಟ್ ಚೇಂಜ್ ಮಾಡಿ ಟ್ರೆಂಡಿಂಗ್ ಅಪ್ಡೇಟ್ ಏನಿರ್ತಾವಲ್ಲ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ದು ಏನೋ ಸಮಸ್ಯೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಷಯ ಏನಪ್ಪ ಅಂದ್ರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಯಾರು ಗೆಲ್ಲುತ್ತಾರೆ ಅಂತೇಳಿ ಈ ಒಂದು ವಿಡಿಯೋದ ಲೈವಲ್ಲಿ ಡಿಸ್ಕಸ್ ಮಾಡೋಣ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಯಾರು ಗೆಲ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಲೈನ್ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಕಮೆಂಟ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತ ಲಂಬಾಣಿ ಅವರು ಕೂಡ ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಅದ್ಭುತವಾಗಿ ಆಟ ಆಡಿದ್ದಾರೆ. ಕಾದು ನೋಡ್ಬೇಕಾಗಿದೆ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಅವರು ಗೆಲ್ತಾರ ಇಲ್ಲ ಅಂತೇಳಿ. ಇಂದು ಸಂಜೆ ಒಂಬತ್ತು ಗಂಟೆಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಯಾರು ಗೆಲ್ತಾರೆ ಅಂತೇಳಿ ಅನೌನ್ಸ್ ಆಗುತ್ತೆ. ಈಗ ಸದ್ಯಕ್ಕೆ ನಿಮ್ಮ ಪ್ರಕಾರ ಬಿಗ್ ಬಾಸ್ ಟ್ರೋಫಿಯನ್ನು ಯಾರು ಗೆಲ್ಲಬಹುದು ಅಂತೇಳಿ ಕಮೆಂಟ್ ಮಾಡಿ.
ಲೈವ್ ಅಲ್ಲಿ ಡಿಸ್ಕಸ್ ಮಾಡೋಣ. ಸಾಮಾಜಿಕ ಮಾಧ್ಯಮದಲ್ಲಿ ಈಗ ಆಲ್ರೆಡಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಯಾರು ಗೆದ್ದಿದ್ದಾರೆ ಮತ್ತೆ ರನ್ನರ್ ಅಪ್ ಯಾರಾಗಿದ್ದಾರೆ ಅಂತೇಳಿ ಆ, ಕೆಲವೊಂದಿಷ್ಟು ಪೋಸ್ಟ್ಗಳು ಹರಿದಾಡ್ತಾ ಇವೆ. ಅದು ಯಾವುದಕ್ಕೂ ಸತ್ಯ ಅಂತ ಹೇಳಕ್ಕಾಗಲ್ಲ. ಯಾವುದಕ್ಕೂ ಇವತ್ತು ಸಂಜೆ ಒಂಬತ್ತು ಗಂಟೆಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಯಾರು ಗೆಲ್ತಾರೆ ಅಂತೇಳಿ ಎಲ್ಲರೂ ಕಾದು ನೋಡಬೇಕು. ಸುಮ್ ಸುಮ್ಮನೆ ಸಾಮಾಜಿಕ ಮಾಧ್ಯಮದಲ್ಲಿ ಯಾವುದೇ ಒಂದು ಪೋಸ್ಟ್ ಹಾಕ್ತಾರೆ, ಅದನ್ನ ನೋಡ್ಬಿಟ್ಟು ಹನುಮಂತ ಲಮಾಣಿ ಅವ್ರು ಗೆಲ್ತಾರೆ, ತ್ರಿವಿಕ್ರಮ್ ಗೆಲ್ತಾರೆ, ಮೋಕ್ಷಿತ್ ಅವ್ರು ಗೆಲ್ತಾರೆ ಅಂತೇಳಿ ಸುಮ್ ಸುಮ್ಮನೆ ಪೋಸ್ಟ್ ಹಾಕೋದಲ್ಲ. ಇವತ್ತು ಕಾದು ನೋಡೋಣ ಯಾರು ಗೆಲ್ತಾರೆ ಅಂತೇಳಿ. ನಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಹನುಮಂತ ಲಮಾಣಿ ಅವರು ಅಥವಾ ತ್ರಿವಿಕ್ರಮ್ ಅವರು ಗೆಲ್ಬೋದು ಅಂತೇಳಿ ಅನ್ಕೊಂಡಿದ್ದೀವಿ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ? ನಿನ್ನೆ ಬಿಗ್ ಬಾಸ್ ಒಂದು ಫಿನಾಲೆ ಮೊದಲನೇ ಒಂದು ರೌಂಡ್ ಮುಗಿದಿದೆ, ಇವತ್ತು ಎರಡನೇ ರೌಂಡ್ ಇದೆ. ಅದರಲ್ಲಿ ಆಲ್ರೆಡಿ ರಜತ್ ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರಿಂದ ಔಟ್ ಆಗಿದ್ದಾರೆ. ಇನ್ನು ಎಷ್ಟು ಮೂರು ಜನ ಮಾತ್ರ ಉಳಿದಿದ್ದಾರೆ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತೇಳಿ.
ನಿನ್ನೆ ಬಿಗ್ ಬಾಸ್ ಫಿನಾಲಿನ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಫಿನಾಲೆ ಸ್ಟಾರ್ಟ್ ಆಗಿದೆ. ನಿನ್ನೆ ನಡೆದಂಥ ಒಂದು ಮೊದಲನೆಯ ಬಿಗ್ ಬಾಸ್ ಒಂದು ಫಿನಾಲೆ ಒಂದು ಕಾರ್ಯಕ್ರಮದಲ್ಲಿ ಭವ್ಯ ಮತ್ತು ರಜಿತ್ ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರಿಂದ ಔಟ್ ಆಗಿದ್ದಾರೆ. ಇನ್ನು ನಾಲ್ಕು ಸ್ಪರ್ಧೆಗಳು ಮಾತ್ರ ಉಳಿದಿದ್ದಾರೆ. ಇಂದು ಸಂಜೆ ಒಂಬತ್ತು ಗಂಟೆಗೆ ಈ ಒಂದು ನಾಲ್ಕು ಸ್ಪರ್ಧೆ ಸ್ಪರ್ಧೆಗಳಲ್ಲಿ ಯಾರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಗೆಲ್ತಾರೆ ಮತ್ತು ರನ್ನರ್ ಅಪ್ ಯಾರು ಆಗ್ತಾರೆ ಅಂತೇಳಿ ಇಂದು ಸಂಜೆ ಒಂಬತ್ತು ಗಂಟೆಗೆ ನಾವು ತಿಳ್ಕೊಳ್ಬೋದು. ಟ್ರೋಫಿಯನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಹನುಮಂತ ಲಮಾಣಿ ಅವರು ಕೂಡ ಗೆಲ್ಲುವಂಥ ಚಾನ್ಸಸ್ ಬಹಳ ಇದೆ. ಯಾಕಂದ್ರೆ ಅವರಿಗೆ ಓಟು ಜಾಸ್ತಿ ಬಿದ್ದಿದೆ. ಬಿಗ್ ಬಾಸ್ ಯಾವ್ದು ಯಾವ ಒಂದು ತೀರ್ಮಾನ ತಗೊಂತಾರೆ ನೋಡ್ಬೇಕು. ತ್ರಿವಿಕ್ರಮ ಕೂಡ ಅವ್ರಿಗೆ ಕೂಡ ಸಾಕಷ್ಟು ಓಟುಗಳು ಬಿದ್ದಿವೆ. ನೋಡೋಣ, ಈ ಒಂದು ಇಬ್ಬರಲ್ಲಿ ಬಹಳಷ್ಟು ಪೈಪೋಟಿದೆ, ಯಾರು ಗೆಲ್ತಾರೆ ನೋಡೋಣ. ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾರು ಬಿಗ್ ಬಾಸ್ ಸೀಸನ್ ಒಂದು ಹನ್ನೊಂದರ ಟ್ರೋಫಿಯನ್ನು ಗೆಲ್ಬೋದು ಅಂತೇಳಿ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ, ಅದರಲ್ಲಿ ಜಾಸ್ತಿ ಹೆಚ್ಚಾಗಿ ಓಟು ಯಾರಿಗೆ ಬಿದ್ದವು ಅಂದರೆ ಹನುಮಂತ ಲಮಾಣಿ ಅವರಿಗೆ. ಅವರ ಒಂದು ಗೆಲ್ಲುವಂಥ ಚಾನ್ಸಸ್ ಬಹಳ ಕಾಣ್ತಾ ಇದೆ. ಕೆಲವೊಂದು ಕಡೆ ನೋಡಿದ್ರೆ ತ್ರಿವಿಕ್ರಮ್ ಅವರು ಆಲ್ರೆಡಿ ವಿನ್ ಆಗಿದ್ದಾರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನು ಅಂತೇಳಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ಗಳು ಹರಿದಾಡ್ತಾ ಇವೆ. ಅದನ್ನು ನಂಬಕ್ಕಾಗಲ್ಲ. ಯಾವಾಗ ಯಾವಾಗಲೂ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕು. ಟ್ರೋಫಿಯನ್ನು ಯಾರು ಗೆಲ್ತಾರೆ, ಗೆದ್ದ ನಂತರನೇ ಗೊತ್ತಾಗುತ್ತೆ ಟ್ರೋಫಿಯನ್ನು ಯಾರು ಗೆಲ್ತಾರೆ ಅಂತೇಳಿ. ಸುಮ್ ಸುಮ್ಮನೆ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತೇಳಿ ನಾವೇ ನಮ್ಮದೇ ನಾವೇ ತಿಳ್ಕೊಳ್ಬಾರ್ದು. ನೋಡೋಣ ಯಾರು ಗೆಲ್ತಾರೆ ಅಂತೇಳಿ. ಇನ್ನು ಈ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಈಗ ಒಂದು ತಿಂಗಳ ಹಿಂದ್ಗಡೆ ಎಡಿಟಿಂಗ್ ವಿಡಿಯೋ ಹಾಕ್ತಾ ಇದ್ವಿ. ಆ ಎಡಿಟಿಂಗ್ ವಿಡಿಯೋ ಬಿಟ್ಟು ಈಗ ಕಂಟೆಂಟ್ ಚೇಂಜ್ ಮಾಡಿ ಬೇರೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಟ್ರೆಂಡಿಂಗ್ ಏನು ಘಟನೆಗಳು ನಡೀತಾವಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಜೀ ಕನ್ನಡ ಒಂದು ಸರಿಗಮಪ ಅದರ ಕುರಿತು ಆ ಸಿಂಗರ್ಸ್ ಯಾವ ಥರ ಆಡ್ತಾರೆ ಅದ್ರ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ. ಆದಷ್ಟು ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೇನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಪ್ಪತ್ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಅದು ನಿಮ್ಮಿಂದ ಇಲ್ಲಿವರೆಗೆ ಬಂದಿದೆ ಚಾನಲು. ಇಲ್ಲಿವರೆಗೆ ಏನು ಸಪೋರ್ಟ್ ಮಾಡಿದ್ದೀರಾ ಅದೇ ರೀತಿ ಸಪೋರ್ಟ್ ಮಾಡಿ ಚಾನಲನ್ನು ಬೆಳೆಸಿ.
ನಾವು ಮಾತಾಡುವಾಗ ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ, ಯಾಕಂದರೆ ಮಾತಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಮಾತಾಡಬೇಕಂದ್ರೆ ಅದ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಆದರೂ ಕೂಡ ಏನೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಏನು ಜಾಯಿನ್ ಆಗಿದ್ದಿರಲ್ಲ ಎಲ್ಲರಿಗೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಿನ್ನೆ ನಾವು ನೋಡಿರೋ ಪ್ರಕಾರ ಯಾರಿಗೆ ಎಷ್ಟೆಷ್ಟು ಓಟ್ಗಳು ಬಿದ್ದಿದ್ದಾವೆ ಅಂತೇಳಿ ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದರೆ ಹನುಮಂತ ಲಮಾಣಿಯವರು ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಎರಡನೇ ಸ್ಥಾನವನ್ನು ತ್ರಿವಿಕ್ರಮ ಅವರು ಪಡೆದುಕೊಂಡಿದ್ದಾರೆ. ಇನ್ನು ಮೂರನೇ ಸ್ಥಾನವನ್ನು ಮೋಕ್ಷಿತ್ ಅವರು ಪಡೆದುಕೊಂಡಿದ್ದಾರೆ. ನಾಲ್ಕನೇ ಸ್ಥಾನವನ್ನು ಭವ್ಯ ಅವರು ಪಡೆದುಕೊಂಡಿದ್ದಾರೆ. ಐದನೇ ಸ್ಥಾನವನ್ನು ಮಂಜು ಅವರು, ಆರನೇ ಸ್ಥಾನವನ್ನು ರಜಿತ್ ಅವರು ಪಡೆದುಕೊಂಡಿದ್ದಾರೆ. ಇದು ನಿನ್ನೆ ನಡೆದಂಥ ಒಂದು ಓಟಿನ ಪ್ರಕಾರ, ಅಂದರೆ ಶುಕ್ರವಾರ ಶುಕ್ರವಾರ ವೋಟಿಂಗ್ ಲಿಸ್ಟ್ ಓಪನ್ ಇತ್ತು. ಅಲ್ಲಿ ಹನುಮಂತ ಲಮಾಣಿ ಅವರಿಗೆ ಒಂದು ಕೋಟಿದ ಎಂಬತ್ತೆಂಟು ಲಕ್ಷದ ಎಪ್ಪತ್ತೈದು ಸಾವಿರದ ಐದುನೂರ ಇಪ್ಪತ್ತ್ಮೂರು ಓಟ್ ಬಿದ್ದಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ತ್ರಿವಿಕ್ರಮ್ ಅವರಿಗೆ ಒಂದು ಲಕ್ಷದ ಒಂದು ಕೋಟಿದ ನಲವತ್ತ್ಮೂರು ಲಕ್ಷದ ಹದಿನೆಂಟು ಸಾವಿರದ ನಾಲ್ಕುನೂರ ಐವತ್ತೆರಡು ಓಟ್ಗಳು ಅವರಿಗೆ ಬಿದ್ದಿವೆ. ಇನ್ನು ಮೂರನೇ ಸ್ಥಾನದಲ್ಲಿ ಮೋಕ್ಷಿತ್ ಅವರಿದ್ದಾರೆ. ಅವರಿಗೆ ಒಂದು ಕೋಟಿದ ನಲವತ್ತೆರಡು ಸಾವಿರದ ಅರವತ್ತೇಳು ಸಾವಿರದ ಒಂದು ನೂರ ಇಪ್ಪತ್ತು ಓಟ್ ಅವ್ರಿಗೆ ಬಿದ್ದಿದೆ. ನಾಲ್ಕನೇ ಸ್ಥಾನವನ್ನು ನೋಡಿದಾದ್ರೆ ಭವ್ಯ ಅವರಿದ್ದಾರೆ. ಒಂದು ಕೋಟಿದ ಇಪ್ಪತ್ತ್ಮೂರು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರ ಅರವತ್ತ್ಮೂರು ಓಟ್ ಅವರಿಗೆ ಬಿದ್ದಿದೆ. ಇನ್ನು ಐದನೇ ಸ್ಥಾನದಲ್ಲಿ ಮಂಜು ಅವರಿದ್ದಾರೆ. ಅವರಿಗೆ ಒಂದು ಕೋಟಿದ ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಓಟ್ ಅವ್ರಿಗೆ ಬಿದ್ದಿದೆ. ಇನ್ನು ಆರನೇ ಸ್ಥಾನದಲ್ಲಿ ರಜತ್ ಅವರಿದ್ದಾರೆ. ಅವರಿಗೆ ಒಂದು ಕೋಟಿದ ಎಂಟು ಲಕ್ಷದ ಎಂಬತ್ನಾಲ್ಕು ಸಾವಿರದ ಮುನ್ನೂರ ಹದಿನಾಲ್ಕು ಅವರಿಗೆ ಬಿದ್ದಿದೆ. ಇದು ಶುಕ್ರವಾರ ನಡೆದಂಥ ಒಂದು ಓಟಿನ ವೋಟಿಂಗ್ ಲಿಸ್ಟ್ ಪ್ರಕಾರ. ಇನ್ನು ಶನಿವಾರ ಮತ್ತು ಭಾನುವಾರ ಒಂಬತ್ತು ಗಂಟೆವರೆಗೂ ಯಾವ್ಯಾವ ಒಂದು ಸ್ಪರ್ಧೆಗೆ ಎಷ್ಟು ಓಟುಗಳು ಬಿದ್ದಿವೆ ಅಂತೇಳಿ ನೋಡಬೇಕು. ಇಲ್ಲಿ ವಿನ್ ಯಾರು ಆಗ್ತಾರಂತೂ ಕೂಡ ನಾವು ಕಾದು ನೋಡಬೇಕು. ಹೈಯೆಸ್ಟ್ ಓಟು ಬಿದ್ದಿರೋದು ಹನುಮಂತ ಮತ್ತು ತ್ರಿವಿಕ್ರಮ್ ಅವರಿಗೆ. ಅದರಲ್ಲಿ ಮೋಕ್ಷಿತ್ ಅವರು ಕೂಡ ಒಬ್ಬರು. ಇಲ್ಲಿ ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೊಂದು ಗೆಲ್ಲುವಂಥ ಚಾನ್ಸಸ್ಸು ಯಾರಿಗೆ? ಹನುಮಂತ ಲಮಾಣಿ ಅವರಿಗೆ ಬಹಳ ಇದೆ ನಮ್ಮ ಒಂದು ಪ್ರಕಾರ. ಯಾಕಂದರೆ ಇವರಿಗೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಫ್ಯಾನ್ಸ್ ಇದ್ದಾರೆ. Almost ninety nine percentage vote Hanumantha Lamani ಅವರಿಗೆ ಬೀಳುತ್ತೆ. ಅವರು ಆಗೋ ಆಗುವಂಥ ಚಾನ್ಸಸ್ ಭಾಳ ಇದೆ. ನೋಡೋಣ ಯಾರು ಗೆಲ್ತಾರೆ ಅಂತೇಳಿ. ಕಮೆಂಟ್ ಮಾಡಿ ತಿಳಿಸಿ ಯಾರು ಗೆಲ್ಬೋದು ಅಂತೇಳಿ.
ಈ ಒಂದು ಲೈವ್ ಅಲ್ಲಿ ಮೂರು ಜನ ಜಾಯಿನ್ ಆಗಿದ್ದಾರೆ. ಈಗ ಆರು ಜನ ಈ ಒಂದು ಲೈವ್ ಅಲ್ಲಿ ಜಾಯಿನ್ ಆಗಿದ್ದಾರೆ. ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಏನು ಜಾಯಿನ್ ಆದಂತ ಎಲ್ಲ ಒಂದು ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ ಮತ್ತೊಮ್ಮೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಟ್ರೋಫಿಯನ್ನು ಯಾರು ಗೆಲ್ತಾರೆ ಅಂತೇಳಿ ಇಂದು ಸಂಜೆ ಒಂಬತ್ತು ಒಂಬತ್ತು ಒಂದು ನಲವತ್ತೈದಕ್ಕೆ ತಿಳಿಯುತ್ತೆ. ನೋಡೋಣ. ಈಗ ಆಲ್ರೆಡಿ ವೋಟಿಂಗ್ ಕೌಂಟಿಂಗ್ ಏನು ಆಲ್ರೆಡಿ ಆಫ್ ಆಗಿದೆ, ಕ್ಲೋಸ್ ಆಗಿದೆ. ನಿನ್ನೆ ಇಬ್ಬರು ಸ್ಪರ್ಧಿಗಳು ಹೊರಗಡೆ ಹೋಗಿದ್ದಾರೆ, ಇನ್ನು ಆರು ಜನ ಇದ್ದಾರೆ. ನೋಡೋಣ ಯಾರು ಗೆಲ್ತಾರೆ ಅಂತೇಳಿ. ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಜಾಯಿನ್ ಆದಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಷ್ಟೊತ್ತು ನಮ್ಮ ಒಂದು ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಜಾಯಿನ್ ಆದಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದ ಹೇಳುತ್ತಾ ಇವತ್ತಿನ ಒಂದು ಲೈವ್ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.